ಎಲ್ರಿಗೂ ನಮಸ್ಕಾರ. ನೋಡಿ, ತುಂಬ ದಿನದ ನಂತರ ನಾನೊಂದು ವಿಡಿಯೋ ಮಾಡಾಕ್ತಾ ಇದ್ದೀನಿ. ಏನಂದರೆ, ಅಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡಿ ಒಂದು twenty days twenty eight days thirty days ಆಗಿತ್ತು. ನೋಡಿ, ಇವತ್ತು ನಮ್ಮ ಮನೇಲಿ ನಾವು ಗೆಣಸು ಹಾಕಿದ್ದು, ಅಂದರೆ ಸಿಹಿ ಗೆಣಸು. ಗೆಣಸು ಅಂಬನ್ನೆಲ್ಲ ಕುಯ್ತಾ ಇದೀವಿ ನೋಡಿ. ಎಷ್ಟು ಹಾಕಿದ್ವಪ್ಪ ಅಂದರೆ ಒಂದು ಮುಕ್ಕಾಲು ಎಕರೆ ಅಷ್ಟು ಹಾಕಿದ್ದು. ನೋಡಿ, ಮೊದಲು ಗೆಣಸು ಕೀಳೋದ್ಕಿಂತ ಮುಂಚೆ ನೋಡಿ ಈ ಥರ ಅಂಬೆಲ್ಲ ಕುಯ್ಕೋಬೇಕು. ನೀಟಾಗಿ ಅಂಬೆಲ್ಲ ಕಟ್ ಮಾಡಿ ಈ ನಮ್ಮ ಹೊಲದ ಬದಿಗೆ ಅಥವಾ ಒಂದು ಸೈಡಲ್ಲಿ ಹಾಕೋಬೇಕಾಗುತ್ತೆ. ಇನ್ನೊಂದೇನೆಂದರೆ, ನಮ್ಮ ರೈತರು ನಾವು ಯಾವುದೇ ಬೆಳೆ ಹಾಕಿದ್ರೂ ಕೂಡ ಆದಷ್ಟು ನಾವೇ ಡೈರೆಕ್ಟಾಗಿ ಸೇಲ್ ಮಾಡುವಂಥ ಒಂದು ಪ್ರಯತ್ನ ಮಾಡಿ. ಸ್ವಲ್ಪ ಒಂದು ನೂರಿಂದ ಇನ್ನೂರು ರೂಪಾಯಿ ಲಾಭ ನಮಗೆ ನಮಗೆ ಜಾಸ್ತಿ ಸಿಗುತ್ತೆ. ಈ ಮಧ್ಯವರ್ತಿಗಳಿಂದ ಹೋದರೆ ನಾವು ಇದನ್ನು ವಿಚಾರಿಸಿದ್ಕೆ ನಮ್ಮ ಸ್ನೇಹಿತರೊಬ್ಬರು ಹೇಳಿದ್ರು, ಕೆ ಜಿ ಹತ್ತು ರೂಪಾಯಿ ಇದೆ, ಹತ್ತರಿಂದ ಹನ್ನೆರಡು ರೂಪಾಯಿ ಇದೆ ನೋಡಿ ಕೊಡೋದಾದರೆ, ಅದು ನೀವೇ ಇಲ್ಲೇ ತುಂಬ್ಕೊಂಡು ತೊಗೊಂಬಂದು ಕೊಡಬೇಕು, ಎಲ್ಲಿಗೆ ಚನ್ನರಾಯಪಟ್ಟಣಕ್ಕೆ ತುಂಬ್ಕೊಂಡು ತಂದು ಕೊಡಬೇಕು, ಹತ್ತರಿಂದ ಹನ್ನೆರಡು ರೂಪಾಯಿ ಇದೆ, ಅದರಲ್ಲಿ ಚೂರೆಲ್ಲ ಸಪ್ರೇಟ್ ಮಾಡ್ತಾರೆ, ಮಿಕ್ಕಿ ತೊಗೋತಾರೆ ಅಂತ ಹೇಳಿದ್ರು. ಇರಲಿ ಅಂದ್ಬಿಟ್ಟು ನಾವೇನು ಮಾಡ್ದೋ, ಇಲ್ಲಿ ನಮ್ಮ ಭಾಗದಲ್ಲೇ ತೊಗೋತಾ ಇದ್ರು ಅವರು, ಚನ್ನರಾಯಪಟ್ಟಣದವರೇ ನಮ್ಮ ಭಾಗದಲ್ಲಿ ತೊಗೋತಾ ಇರೋದು. ನೋಡಿ, ಮೂಟೆ ಚೀಲ ಮೂಟೆ ಮಾಡ್ಕೊಳ್ಳೋದು, ಚೀಲ ಲೋಡಿಂಗ್ ಎಲ್ಲ ಅವ್ರದ್ದೇನೆ. ನಮಗೆ ರೈತರಿಗೆ ಎಷ್ಟು ಸಿಗ್ತಾ ಇದೆ ಒಂದು ಮೂಟೆಗೆ ಅಂದರೆ ಐವತ್ತ ಐವತ್ತ್ಮೂರು ಐವತ್ನಾಲ್ಕು ಕೆ ಜಿ ತುಂಬ್ತಾರೆ ಒಂದು ಮೂಟೆನ. ನಮ್ಮ ರೈತರಿಗೆ ಎಷ್ಟು ಕೊಡ್ತಾ ಇದ್ದಾರೆ ಅಂದರೆ ಎಂಟುನೂರು ರೂಪಾಯಿ ಒಂದು ಚೀಲಕ್ಕೆ ನಮ್ಮ ರೈತರಿಗೆ ಸಿಗ್ತಾ ಇದೆ ಸ್ನೇಹಿತರೆ. ಅದರಿಂದಾಗಿ ನಾನು ಹೇಳೋದು, ನೀವು ಆದಷ್ಟು ಒಂದಲ್ಲ ಎರಡು ಕಡೆ ವಿಚಾರಿಸಿ ಈ ಯಾವುದೇ ಬೆಳೆ ಆಗ್ಬೋದು, ಶುಂಠಿ ಆಗ್ಬೋದು, ಗೆಣಸಾಗ್ಬೋದು, ಮತ್ತೊಂದು ಮಗದೊಂದು ಯಾವುದೇ ಆಗಿರ್ಬೋದು, ನೀವು ಎರಡಲ್ಲ ಮೂರು ಕಡೆ ವಿಚಾರಿಸಿ ನಮ್ಮ ಬೆಳೆನ ನಾವು ಸೇಲ್ ಮಾಡೋದು ಭಾಳ ಉತ್ತಮವಾದಂಥ ಕೆಲಸ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ಇದನ್ನೆಲ್ಲ ನಾವು ಈ ಗ್ರಾಸ್ ಕಟ್ರಲ್ಲಿ ಹೊಡೆದಿರೋದು, ಅಂದರೆ ಈ ಕಳೆ ಹೊಡೆಯೋ ಮಿಷಿನಲ್ಲಿ ಹೊಡೆದಿರೋದು ಇದನ್ನು. ಇದು ಜಾಸ್ತಿ ನಮಗೆ ಸಾಗಲಿಲ್ಲ, ಅಂದರೆ ಬೇಗ ಆಗಲಿಲ್ಲ. ಬಟ್ ಈ ಥರ ಹೊಡೆಯೋದ್ರಿಂದ ಏನಪ್ಪ ಅಂದರೆ ಭೂಮಿಗೆ ಒಳ್ಳೆ ಗೊಬ್ಬರ ಆಗುತ್ತೆ. ಆದರೆ ನಮಗೆ ಸಮಯದ ಅಭಾವದಿಂದ ನಾವು ಇದನ್ನು ಫುಲ್ಲು ಹೊಡೆಯೋಕ್ಕೆ ಆಗಲಿಲ್ಲ. ಒಂದು ಅರ್ಧ ನಾವು ಇದರಲ್ಲಿ ಹೊಡ್ಕೊಂಡು ಮಿಷಿನಲ್ಲಿ ಹೊಡೆದು, ಇನ್ನು ಮಿಕ್ಕಿದ್ನೆಲ್ಲನೂ ನಿಮ್ಗಾಗಲೇ ತೋರಿಸಿದ್ನಲ್ಲ ಆ ಥರ ನಾವು ನೋಡಿ ಇದನ್ನೆಲ್ಲ ನಾವು ಕೈಲೇ ಕೂದಾಕಬೇಕು ಅಂತ ತೀರ್ಮಾನ ಮಾಡಿದೆ. ಯಾಕೆಂದರೆ ನೋಡಿ, ಈ ಮಿಷಿನಲ್ಲಿ ಏನು ಹೊಡೆದಿದ್ದೀವಿ, ಒಂದು ದಿವಸಕ್ಕೆ ಮುಕ್ಕಾಲು ಎಕರೆಯಲ್ಲಿ ಅರ್ಧ ಹೊಡೆಯೋಕ್ಕಾಗಿಲ್ಲ ಮಿಷಿನಲ್ಲಿ. ಅದು ವೈರ್ ಹೋಗ್ತಾ ಇರುತ್ತೆ ಯಾವಾಗ್ಲೂ, ವೈರ್ ಹಾಕೊಂಡು ವೈರ್ ಹಾಕೊಂಡು ಹೊಡೆಯುವಷ್ಟರಲ್ಲಿ ಮಿಷಿನೆಲ್ಲ ಹೀಟಾಗುತ್ತೆ. ಅದರಿಂದಾಗಿ ನಾವು ಸ್ಟಾಪ್ ಮಾಡಿ ಕೈಯಲ್ಲೇ ಕೂದಾಕ್ಬೇಕು ಅನ್ನೋ ಒಂದು ಪ್ರಯತ್ನ ನಾವು ಮಾಡಿದ್ದೀವಿ. ಆದಷ್ಟು ನೀವು ಮಧ್ಯವರ್ತಿಗಳಿಗೆ ಮಧ್ಯವರ್ತಿಗಳಿಗೆ ಸಮಯ ಕೊಡ್ದಲೇ ನಮಗೆ ರೈತರಿಗೆ ನಾವು ಡೈರೆಕ್ಟಾಗಿ ನಾವು ಮಾರೋದ್ರಿಂದ ಯಾವುದೇ ಬೆಳೆ ಆಗಿರ್ಬೋದು ಉತ್ತಮವಾದಂಥ ಫಲಿತಾಂಶ ನಾವು ಪಡಿಬೋದು ಅಂತ ಹೇಳ್ತಾ, ನೋಡಿ ಎಷ್ಟು ಮೂಟೆ ಆಗಿದೆ ಅಂತ ಹೇಳಿದ್ರೆ ನೀವು ಸ್ನೇಹಿತರೆ, ನಮ್ಮದೊಂದು ಒಂದು ಇಪ್ಪತ್ತೈದರಿಂದ ಒಂದು ಇಪ್ಪತ್ತೆಂಟು ಗುಂಟೆ ಬರ್ಬೋದಿತ್ತೇನೋ ಈ ಜಮೀನು. ನಮ್ಮದು ಒಂದು ಎಂಬತ್ತೆಂಟು ಮೂಟೆ ಆಗಿದೆ. ಇಳುವರಿ ಕಮ್ಮಿನೋ ಜಾಸ್ತಿನೋ ನಂಗೆ ಗೊತ್ತಿಲ್ಲ, ಏಕೆಂದರೆ ನಾವು ಇದೇ ಫಸ್ಟು ಮೊದಲನೇ ಸಾರಿ ಹಾಕಿರೋದು. ಅದರಿಂದಾಗಿ ಎಂಬತ್ತೆಂಟು ಮೂಟೆ ಆಗಿದೆ. ಒಂದು ಚೂರು ಅಂದ್ಬಿಟ್ಟು ಸ್ವಲ್ಪ ಬಿಟ್ಟಿದ್ದಾರೆ, ಒಂದು ಐದಾರು ಒಂದು ಐದಾರು ಮೂಟೆ. ನಾವು ಇನ್ನೊಂದು ಸತಿ ಈ ನೇಗ್ಲಲ್ಲಿ ಉತ್ತಿದ್ರೆ ಇನ್ನೂ ಸ್ವಲ್ಪ ಸಿಗೋದು, ಇನ್ನೊಂದು ಹತ್ತು ಮೂಟೆ ಅಷ್ಟು. ಆದರೆ ಏನಂದರೆ ಗಾಡಿ ಹನ್ನೆರಡನೇ ತಾರೀಕು ಲಾಸ್ಟು ಅಂತ ಹೇಳಿದ್ರು. ಅದರಿಂದಾಗಿ ನಾವು ಸ್ವಲ್ಪ ದಪ್ಪ ದಪ್ಪದೆಲ್ಲನೂ ಕಿತ್ತಾಕ್ಬಿಟ್ಟು ನಾವು ಮೂಟೆ ಮಾಡಿಸುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ನನ್ನ ಪ್ರಕಾರ ಒಂದು ನೂರು ಮೂಟೆ ಬೀಳ್ಬೋದಿತ್ತೇನೋ ಒಂದು ಒಂದು ಮೂವತ್ತು ಗುಂಟೆಗೆ ಅನ್ನೋದು ಒಂದು ನನ್ನ ಅಭಿಪ್ರಾಯ. ನಮ್ಮ ಸ್ನೇಹಿತರು ಹೇಳಿದ್ರು ಒಂದು ಎಕರೆಗೆ ಇನ್ನೂರು ಮೂಟೆ ಇಳುವರಿ ಬರಬೇಕು ಅಂತ. ನಮ್ಮ ಭಾಗದಲ್ಲಿ ಒಂದು ಎಕರೆಗೆ ಯಾರೂ ಇನ್ನೂರು ಮೂಟೆ ಬೆಳೆದಿಲ್ಲ ಇನ್ನೂ. ನೋಡಿ, ಎಲ್ಲನೂ ಕೈಯಲ್ಲಿ ಕೂದಿ ಕೈಯಲ್ಲಿ ಕೂದಿ ಎಲ್ಲ ಬದಿಗೆ ಹಾಕೋತೀವಿ. ಇದೇ ಅಂಬನ್ನ ತಿರ್ಗಾ ಕಟ್ ಮಾಡಿ ತಿರ್ಗಾ ಪಕ್ಕದಲ್ಲಿ ಒಂದೆರಡು ಎಕರೆ ಅಷ್ಟು ಜಾಗನ ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ಗೆಣಸು ಬೆಳೆಯೋದು ತುಂಬಾ ತುಂಬ ಖರ್ಚು ಕಮ್ಮಿ. ಇದಕ್ಕೆ ಯಾವುದೇ ರೀತಿ ಔಷಧಿ ಹೊಡೆಯಂಗಿಲ್ಲ, ಮತ್ತು ಗೊಬ್ಬರ ಜಾಸ್ತಿ ತಗೊಳ್ಳಲ್ಲ, ಡ್ರಿಪ್ ಗೊಬ್ಬರಗಳು ಜಾಸ್ತಿ ಇಲ್ಲ ಇದಕ್ಕೆ. ಭಾಳ ಈಸಿ ಸ್ನೇಹಿತರೆ. ನಮಗೇನು ಒಂದು ಮೂವತ್ತು ಗುಂಟೆಗೆ ಅಮ್ಮಮ್ಮ ಅಂದರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗಿರೋದು ಹೆಚ್ಚೇನೆ. ಯಾಕೆಂದರೆ ಕಳೆನ ನಾವೇ ಕಿತ್ಕೊಂಡು ಮನೆಯವರೇನೆ, ಗೊಬ್ಬರಕ್ಕೇನು ದುಡ್ಡು ನಾವು ಗೊಬ್ಬರಕ್ಕೇನು ಖರ್ಚು ಮಾಡ್ತೀವಿ ಅಷ್ಟೇ ನಮಗೆ ಖರ್ಚು ಬಂದಿದ್ದು. ಯಾಕಂದರೆ ನಮ್ಮನೇಲೇ ಒಂದು ಈ ನಾಲ್ಕರಿಂದ ಐದು ಆಳಿರೋದ್ರಿಂದ ಮತ್ತು ಟ್ಯಾಕ್ಟ್ರು, ಬೆಡ್ಡಿಂಗು ಎಲ್ಲ ಈಗ ನಮಗೆ ಎಲ್ಲ ಸೇರಿ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮ್ಯಾಕ್ಸಿಮಮ್ ಖರ್ಚಾಗಿರ್ಬೋದು. ಈಗ ಇಪ್ಪತ್ತೈದು ಸಾವಿರ ಖರ್ಚಾಗಿದೆ. ಎಷ್ಟು ಒಂದು ಎಂಬತ್ತು ಒಂದು ತೊಂಬತ್ತು ಮೂಟೆ ಹತ್ತತ್ರ ಅಂತ ಅಂದ್ಕೊಳ್ಳೋಣ ನಾವು ಕೌಂಟಿಂಗು. ಒಂದು ಮೂಟೆ ಎಂಟುನೂರು ರೂಪಾಯಿ ಅಂದರೆ ಒಂದು ತೊಂಬತ್ತು ಮೂಟೆಗೆ ಎಷ್ಟಾಗ್ಬೋದು ಸ್ನೇಹಿತರೆ? ಎಂಟೊಂಬತ್ತಲಿ ಎಪ್ಪತ್ತೆರಡು, ಎಪ್ಪತ್ತೆರಡು ಸಾವಿರ ರೂಪಾಯಿ ಏನೋ ಆಗುತ್ತೆ ನೋಡಿ. ಇದರಲ್ಲಿ ಯಾವುದೇ ರೀತಿ ಕಮಿಷನ್ ಇಟ್ಕೊಳ್ಳಲ್ಲ ಅವರು. ಮತ್ತು ಗಾಡಿ ಬಾಡಿಗೆ, ಲೇಬರು ಅದು ಇದು ಏನೂ ಇಲ್ಲ. ನೋಡಿ, ನಾವು ತಗೊಂಡೋಗಿ ಒಂದು ಸುರಿದಿದ್ದೀವಿ, ಅವರೇ ಬಂದು ನೋಡಿ ಚೀಲ ಮಾಡ್ಕೋತಾ ಇದ್ದಾರೆ ಅವರೇನೆ, ಅವ್ರ ಕಡೆ ಆಳುಗಳೇನೆ. ಅದರಿಂದಾಗಿ ಇದು ಒಂಥರ ಲಾಭದಾಯಕ.